Hi, welcome back to my YouTube channel. ಇವತ್ತು ಇನ್ನೊಂದು ಹೊಸ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪಾ ಅಂತ ಅಂದರೆ, gruhalakshmi 19ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಇವತ್ತೇ ಬಿಡುಗಡೆ ಆಗ್ತಾ ಇದೆಯಾ ಅಂತ.
ಎಸ್, ಖಂಡಿತವಾಗ್ಲೂ ಹೌದು. ಇಲ್ಲಿ ಎಲ್ರಿಗೂ ಒಟ್ಟಿಗೆ ಹಾಕಿಲ್ಲ. ನಾನು ಹೇಳ್ತಾನೆ ಇದ್ದೀನಿ, ಕಳೆದ ಒಂದು ವಾರದಿಂದ ಏನ್ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆಯೋ, ಸೊ ಕೇವಲ 60% ಜನಗಳಿಗೆ ಮಾತ್ರ ಬಂದಿದೆ. ಇನ್ನೂ ಕೂಡ 40% ಜನಗಳು ಖಂಡಿತವಾಗ್ಲೂ ಉಳ್ಕೊಂಡಿದ್ದೀರಾ, ಓಕೆನಾ? ಸೊ ಅದ್ರಲ್ಲೂ ಮೈಸೂರು ಜಿಲ್ಲೆ, ಹಾಸನ ಜಿಲ್ಲೆ, ತುಮಕೂರು, ಮಂಡ್ಯ ಈ ಕಡೆ ಅಂತೂ ಸಾಕಷ್ಟು ಜನಗಳಿಗೆ ಹಾಕೇ ಇಲ್ಲ, ಓಕೆನಾ? ಹಾಗಂತ ನಮ್ಗಳಿಗೆ ಮಾತ್ರ ಯಾಕೆ ಹಾಕಿಲ್ಲ, ಬೇರೆ ಜಿಲ್ಲೆಗಳಿಗೆ ಫಸ್ಟ್ ಹಾಕ್ಬಿಟ್ರೆ ನಾವೇನ್ ಓಟ್ ಹಾಕಿಲ್ಲ ಅಂತ ಪ್ರಶ್ನೆ ಮಾಡಕ್ ಹೋಗ್ಬೇಡಿ. ಸೊ ಕೆಲವೊಮ್ಮೆ ಈಗ ಆಗತ್ತೆ, ಓಕೆನಾ? ಹಾಗಂತ ಮೈಸೂರು, ಹಾಸನ, ತುಮಕೂರು ಈ ಕಡೆ ಒಬ್ರಿಗೂ ಹಾಕೇ ಇಲ್ವೇನೋ ಅಂತಾನು ನೀವು ತಿಳ್ಕೊಳ್ಳೋ ಆಗಿಲ್ಲ. ಸೊ ಇಲ್ಲೂ ಕೂಡ 40% ಜನಗಳಿಗೆ ಹಾಕಿದ್ದಾರೆ. ಆದ್ರೆ 60% ಜನಗಳಿಗೆ ಇನ್ನೂ ಕೂಡ ಈ ಮೈಸೂರು, ಹಾಸನ, ತುಮಕೂರು, ಮಂಡ್ಯ ಈ ಕಡೆ ಎಲ್ಲ ಬಂದೇ ಇಲ್ಲ. ಅಂದ್ರೆ ಸರ್ಕಾರದಿಂದಾನೇ ಹಾಕಿಲ್ಲ, ಓಕೆನಾ? ಸೊ ನಿಮ್ಗಳಿಗೆ ವರಿ ಬೇಡ. ತುಂಬಾ ಜನ ಹೇಳ್ತಾ ಇದ್ದೀರಾ ನಮ್ದು ಈ ಜಿಲ್ಲೆ, ನಮ್ಗೆ ತುಂಬಾ ಟೆನ್ಷನ್ ಆಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ನಿಮ್ ವಿಡಿಯೋದಲ್ಲಿ ಕಮೆಂಟ್ಗಳು ಎಲ್ರೂ ನಮ್ಗೆ 19ನೇ ಕಂತಿನ ಹಣ ಬಂತು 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 ಅಂತ ಕಮೆಂಟ್ ಮಾಡ್ತಾರೆ. ಸೊ ನಮಿಗೂ ಕೂಡ ಯಾವಾಗ್ಲೂ ಕರೆಕ್ಟ್ ಆಗಿ ಬಂದ್ಬಿಡ್ತಿತ್ತು ನೀವು ವಿಡಿಯೋ ಮಾಡಿದ ತಕ್ಷಣ. ಈ ಸಲ ಮಾತ್ರ ನಮಗ್ ಬಂದಿಲ್ಲ, ನಮಗ್ ತುಂಬಾ ಭಯ ಆಗ್ತಿದೆ, ಹಣ ಬರುತ್ತಾ ಇಲ್ವಾ ನಮ್ಗಳಿಗೆ ಅಂತ ಹೇಳ್ಬಿಟ್ಟು. ಭಯ ಯಾಕೆ ಪಡ್ತೀರಾ? ಹೇಳ್ತಾ ಇಲ್ವಾ, ಈ ಸಲ 19ನೇ ಕಂತಿನ ಹಣವನ್ನ 3 ಹಂತವಾಗಿ ಡಿವೈಡ್ ಮಾಡಿದ್ದಾರೆ, ಓಕೆನಾ? ಮೊದಲನೇ ಹಂತದಲ್ಲಿ ಇಷ್ಟು ಜನಗಳಿಗೆ, ಇಷ್ಟು ಜಿಲ್ಲೆಯ ಜನಗಳಿಗೆ, ಎರಡನೇ ಹಂತದಲ್ಲಿ ಈಗ ಓಕೆ ಒಂದ್ 40-50 ಲಕ್ಷ ಜನಗಳಿಗೆ, ಮೂರನೇ ಹಂತದಲ್ಲಿ ನೀವು ಯಾರ್ಯಾರೆಲ್ಲ ಉಳ್ಕೊಂಡಿದ್ದೀರಾ ಅಲ್ವಾ, ಸೊ ಅವ್ರುಗಳಿಗೂ ಕೂಡ ಹಾಕ್ತಾರೆ. ಹಾಗಾದ್ರೆ ಮೂರನೇ ಹಂತ ಯಾವಾಗ ಅಂತ ನೀವು ಕೇಳೋದಾದ್ರೆ ಇವತ್ತಿಂದಾನೆ.
ಇವತ್ತು ಮೇ 28 ಅಲ್ವಾ, ಇವತ್ತಿಂದಾನೆ.
ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೇ ಸ್ಪಷ್ಟನೆ ಖಂಡಿತವಾಗ್ಲೂ ಸಿಕ್ಕಿದೆ. ನೀವು ಯಾರು ಯೋಚನೆ ಮಾಡಬೇಡಿ. ಯಾರಿಗೆಲ್ಲ 19ನೇ ಕಂತಿನ ಹಣ ಬಂದಿರ್ಲಿಲ್ವೋ ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆ ಮೂರನೇ ಹಂತ 19ನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇವತ್ ಮಧ್ಯಾಹ್ನ ಬಂದ್ರು ಬರ್ಬೋದು, ಇವತ್ ಸಂಜೆ ನೈಟು ಕೂಡ ಬಂದ್ರು ಬರ್ಬೋದು. ಸೊ ನಿಮ್ಗಳಿಗೆ ಇನ್ನು ಈ ತಿಂಗಳು 31ನೇ ತಾರೀಕುವರೆಗೂ ಟೈಮ್ ಇದೆ, ಯೋಚನೆ ಮಾಡಕ್ ಹೋಗ್ಬೇಡಿ, ಓಕೆನಾ? ಈ ತಿಂಗಳು ಎಂಡ್ ಒಳಗಡೆ 19ನೇ ಕಂತಿನ ಹಣ ಮೂರನೇ ಹಂತದಲ್ಲಿ ಯಾರೆಲ್ಲ ಬಾಕಿ ಉಳ್ಕೊಂಡಿದ್ದೀರೋ ಅವ್ರಿಗೆಲ್ರಿಗೂ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು.
ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ಸೊ ಇದಿಷ್ಟು ನಿಮ್ಗೆ 19ನೇ ಕಂತಿನ ಹಣ ವೇಟ್ ಮಾಡ್ತಿದ್ದವ್ರಿಗೆ ಕ್ಲಾರಿಟಿ ಸಿಕ್ತು. ಸೊ ನೆಕ್ಸ್ಟ್ 20, 21ನೇ ಕಂತಿನ ಹಣ ಆಲ್ರೆಡಿ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಬಿಡುಗಡೆ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಫೇಕ್ ವಿಡಿಯೋಗಳು ಈ ಯೂಟ್ಯೂಬರ್ಸ್ ಗಳಿಗೆ ಮಾಡಕ್ ಮನೇಲಿ ಏನಾದ್ರು ಕೆಲಸ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಹೆಂಗೆ ಸುಳ್ಳು ಸುಳ್ಳು ಸುದ್ದಿಯನ್ನ ಹರಿಬಿಡ್ತಿದ್ದಾರೆ ಅನ್ನೋದು ಗೊತ್ತಾಗಲ್ಲ. ಸೊ ನಿಜವಾಗ್ಲೂ ಜನಗಳು ಒಂದಿನ ನೋಡ್ತಾರೆ, ಎರಡ್ ದಿನ ನೋಡ್ತಾರೆ ನಿಮ್ ವಿಡಿಯೋಗಳನ್ನ ಆ ರೀತಿ ಸುಳ್ಳು ಸುದ್ದಿ ಮಾಡಿದಾಗ. ಸೊ ಇದು ಸುಳ್ಳು ಅಂತ ಗೊತ್ತಾದಾಗ ಏನ್ ಮಾಡ್ತಾರೆ ಹೇಳಿ, ಕೈ ಬಿಟ್ಬಿಡ್ತಾರೆ. ನಿಮ್ ಚಾನಲ್ ಮೇಲೆ ನಂಬಿಕೆನೆ ಹೊರಟೋಗ್ಬಿಡತ್ತೆ. ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡಿ ಬೇರೆ ಯೂಟ್ಯೂಬರ್ಸ್ಗಳು. ಸೊ ನಿಜವಾಗ್ಲೂ ಭಯನೂ ಆಗ್ಬಿಡತ್ತೆ. ಎಷ್ಟೋ ಜನಗಳಿಗೆ ಒಂಥರ ತುಂಬಾ ಬೇಜಾರಾಗ್ತಾ ಇರುತ್ತೆ, ನಮ್ಗೆ 19ನೇ ಕಂತಿನ ಹಣನೇ ಬಂದಿಲ್ಲ, ನಾವೆಲ್ಲೋ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿದ್ವಿ, ಅಲ್ಲೇ 20, 21ನೇ ಕಂತಿನ ಹಣನೂ ಬಂತು ಅಂತ ಹಾಕಿದ್ರು ಅಂದ್ಬಿಟ್ಟು. ಅಂಡ್ ಹಳ್ಳಿ ಕಡೆ ಜನ ಅಂತೂ ನಂಬ್ಕೊಂಡೇ ಬಿಡ್ತಾರೆ. ಯೂಟ್ಯೂಬ್ ನೋಡಿದ ತಕ್ಷಣ ಓಕೆ ಯೂಟ್ಯೂಬ್ ಅಲ್ಲಿ ಅವ್ನು ಹಾಕಿದಾನೆ ಇದು ನಿಜ. ಖಂಡಿತವಾಗ್ಲೂ ಇಲ್ಲ. 20, 21ನೇ ಕಂತಿನ ಹಣದ ಬಗ್ಗೆ ಇನ್ನು ಚರ್ಚೆನೇ ಆಗಿಲ್ಲ.
ಯಾವುದೇ ಕಾರಣಕ್ಕೂ ನೀವು ಎಲ್ಲೇ ಯೂಟ್ಯೂಬ್ ಅಲ್ಲಿ ನೋಡಿದ್ರು ನಂಬ್ಕೊಳಕ್ ಹೋಗ್ಬೇಡಿ. 20, 21ನೇ ಕಂತಿನ ಹಣ ರಿಲೀಸ್ ಆಗಿಲ್ಲ. ಆದ್ರೆ 20ನೇ ಕಂತಿನ ಹಣ ಮಾತ್ರ ಆರ್ಥಿಕ ಇಲಾಖೆ ಅಂದ್ರೆ ಹಣಕಾಸು ಇಲಾಖೆ ಏನಿದೆಯೋ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅದು ಕೂಡ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ, ಓಕೆನಾ? ಸೊ ಹಾಗಾಗಿ ನಿಮಗೆ ಭಯ ಬೇಡ, ಆದಷ್ಟು ಬೇಗ 20ನೇ ಕಂತಿನ ಹಣ ನೆಕ್ಸ್ಟ್ ಮಂತ್ ಅಂದ್ರೆ ಜೂನ್ ತಿಂಗಳಲ್ಲಿ ಅತಿ ಬೇಗನೆ ಹಾಕ್ತಾರಂತೆ. ಯಾಕಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಬಿಡುಗಡೆ ಮಾಡಿದೆ. ಸೊ ಅವರು ಬಿಡುಗಡೆ ಮಾಡಿದ್ದಾರೆ ಅಂದ ತಕ್ಷಣನೇ ಇಲ್ಲಿ ಬಂದೇ ಹೋಗ್ಬಿಡ್ತು ನಮ್ಮಗಳ ಖಾತೆಗೆ ಅನ್ನೋದು ಸುಳ್ಳು, ಓಕೆನಾ? ಕಳೆದ ಸಲನೂ ಹಂಗೆ ಆಗಿದ್ದು ಅಲ್ವಾ? ಸೊ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಹಣ ಬಿಡುಗಡೆ ಮಾಡ್ಬಿಟ್ಟಿದ್ಯಪ್ಪ ನಿಮ್ಗಳಿಗೆ 19ನೇ ಕಂತು ಇನ್ನೇನ್ ಹಾಕ್ಬಿಡ್ತೀವಿ ಅಂದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಎಲ್ಲಿ ಹಾಕಿದ್ರು? 3 ತಿಂಗಳಿಂದ ನಿಮ್ಮನ್ನ ಕಾಯಿಸ್ಕೊಂಡು ಬಂದು ಈಗ ಒಂದ್ ವಾರದಿಂದ ಬಿಡುಗಡೆ ಮಾಡಿದ್ದಾರೆ, ಓಕೆನಾ? ಸೊ ಹಾಗಾಗಿ ಯಾರು ನಂಬಕ್ ಹೋಗ್ಬೇಡಿ.
ಇನ್ನು ಕೆಲವರಿಗೆ 3-4 ತಿಂಗಳಿಂದ ಗೃಹಲಕ್ಷ್ಮಿ ದುಡ್ಡು ಬಂದಿರಲ್ಲ, ಅಂತವ್ರು ಏನು ಮಾಡಬೇಕು ಅಂತ ಅಂದ್ರೆ ನೀವು ಗ್ರಾಮ ಒಂದ್ ಕೇಂದ್ರ.
ಅಥವಾ ಬೆಂಗಳೂರು ಒಂದ್ ಕೇಂದ್ರ ಅಥವಾ ಕರ್ನಾಟಕ ಒಂದ್ ಕೇಂದ್ರಕ್ಕೆ ಹೋಗ್ಬಿಟ್ಟು ನಿಮ್ಮ ಅರ್ಜಿ ಸ್ಟೇಟಸ್ ನ ಚೆಕ್ ಮಾಡಿಸ್ಕೊಳ್ಳೇಬೇಕು. ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನ ಹೇಳಿದ್ರೆ ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು ಸೊ ಖಂಡಿತವಾಗ್ಲೂ ಚೆಕ್ ಮಾಡ್ತಾರೆ, ನಿಮ್ದು ಏನಾಗಿದೆ, ಯಾಕೆ ನಿಂತೋಗಿದೆ ಅಂತ ಹೇಳ್ಬಿಟ್ಟು ಖಂಡಿತ ರೀಸನ್ ಅದರಲ್ಲಿ ಕೊಟ್ಟಿರ್ತಾರೆ, ಓಕೆನಾ? ನೀವು ಅಲ್ಲಿ ಮಾತ್ರನೇ ತಿಳ್ಕೊಬಹುದು, ಇನ್ನೆಲ್ಲೂ ನಿಮ್ಗೆ ಉತ್ತರ ಸಿಗೋದಿಲ್ಲ. ಸೊ ಇದಿಷ್ಟು ಈಗ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ ಗೃಹಲಕ್ಷ್ಮಿ ಬಗ್ಗೆ. ಎಲ್ರಿಗೂ ಕೂಡ ಗೊತ್ತಿರೋ ಪ್ರಕಾರ ದಿನೇ ದಿನೇ ಚಿನ್ನದ ರೇಟು ದುಬಾರಿ ಆಗ್ತಾ ಇದೆ. 10 ಗ್ರಾಮ್ ಚಿನ್ನ ತಗೋತೀರಾ ಅಂದ್ರೆ 1,10,000 ರೂಪಾಯಿ ನೀವು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. 10 ಗ್ರಾಮ್ ಏನ್ ಬರುತ್ತೆ? ಒಂದ್ ಮಂಗಲ್ ಚೈನ್ ಬರುತ್ತಾ? ಇಂಥದ್ದೊಂದ್ ಮಂಗಲ್ ಚೈನ್ ಮಾಡಿಸ್ಕೋತೀವಿ ಅಂದ್ರು ಮಿನಿಮಮ್ ಅಂದ್ರು 35-40 ಗ್ರಾಮ್ಸ್ ಅಂತೂ ಬೇಕೇ ಬೇಕು. 35-40 ಗ್ರಾಮ್ಸ್ ಮಾಡಿಸ್ಕೋತೀವಿ ಅಂದ್ರೆ ಎಷ್ಟ್ ಬೇಕು ಹೇಳಿ? ಮಿನಿಮಮ್ ಅಂದ್ರು ಒಂದ್ 4 ಲಕ್ಷ ರೂಪಾಯಿ ಆದ್ರೂ ಖರ್ಚಾಗುತ್ತೆ. ಸೊ ನಿಜವಾಗ್ಲೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಇದೊಂಥರ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂಡ್ ನೀವು ಎಷ್ಟೋ ಜನ ಅನ್ಕೊಂಡಿರ್ತೀರಾ ಮುಂದೆ ಏನಾದ್ರೂ ಕಡಿಮೆ ಆಗ್ಬೋದೇನೋ, ನಮ್ಮೂರ್ ಕಡೆ ಎಲ್ಲ ಮಾತಾಡ್ತಿರ್ತಾರೆ ಚಿನ್ನ ಇವಾಗ ಜಾಸ್ತಿ ಆಗ್ಬಿಟ್ಟಿದೆ, ಇನ್ನೊಂದ್ ಸ್ವಲ್ಪ ಒಂದ್ 6 ತಿಂಗಳು ವರ್ಷ ಕಳೆದ್ಮೇಲೆ ಅತಿ ಕಡಿಮೆಗೆ ಒಂದ್ 5,000 ರೂಪಾಯಿ ರೇಟ್ಗೆ ಅಥವಾ ಒಂದ್ 4,000 ರೂಪಾಯಿ ರೇಟಿಗೆ ಬರುತ್ತಂತೆ, ಅವಾಗ ತಗೊಂಡ್ರಾಗತ್ತೆ ಅನ್ಬಿಟ್ಟು. ನಿಜವಾಗ್ಲೂ ಹೇಳ್ತೀನಿ, ಖಂಡಿತವಾಗ್ಲೂ ಚಿನ್ನದ ರೇಟ್ ಕಡಿಮೆ ಆಗೋದಿಕ್ಕೆ ಚಾನ್ಸೇ ಇಲ್ಲ, ಓಕೆ? ಅಂದ್ರೆ 9,000 ಏನ್ ಚಿನ್ನದ ರೇಟ್ ಇದೆಯೋ ಇದು 6 ತಿಂಗಳು ಕಳೆದ್ರೆ 12,000ದವರೆಗೂ ಕೂಡ ಹೋಗುತ್ತೆ ಅಂತ ಹೇಳ್ಬಿಟ್ಟು ಚಿನ್ನಕ್ಕೆ ಸಂಬಂಧಪಟ್ಟಂತ ತಜ್ಞರೇ ಈ ಮಾಹಿತಿಯನ್ನ ಕೊಟ್ಟಿರುವಂತದ್ದು, ಓಕೆನಾ? ಬೇಕಾದ್ರೆ ಹೋಗಿ ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡಿ ನೋಡಿ. ಖಂಡಿತವಾಗ್ಲೂ ಚಿನ್ನದ ರೇಟು ಏರಿಕೆ ಆಗುತ್ತೆ ಹೊರತು ಇಳಿಕೆ ಆಗೋದಿಲ್ಲ, ಓಕೆನಾ? ಅಂಡ್ ಇಳಿಕೆ ಆದ್ರೂ ಕೂಡ ಎಷ್ಟಾಗ್ಬೋದು ಗೊತ್ತಾ? ಹಬ್ಬ ಅಂದ್ರೆ ನೀವ್ ಅನ್ಕೊಂಡಿರೋ ತರ 5,000 ರೂಪಾಯಿ, 4,000 ರೂಪಾಯಿ, 6,000 ರೂಪಾಯಿಗೆ ಖಂಡಿತವಾಗ್ಲೂ ಬರೋದಿಲ್ಲ. ಈಗ 9,000 ರೂಪಾಯಿ, 8,990 ರೂಪಾಯಿ ಇದೆ ಇವತ್ತು. 10 ರೂಪಾಯಿ ಕಡಿಮೆ 9,000 ರೂಪಾಯಿ ಇದೆ ಚಿನ್ನದ ರೇಟು. ಸೊ ಹಬ್ಬಬ್ಬ ಅಂದ್ರೆ ಒಂದ್ 100-200 ಇಷ್ಟೇ ಡಿಫ್ರೆನ್ಸ್ ಕಡಿಮೆ ಆಗತ್ತೆ ಅಂತ ಅಂದ್ರೆ. ಇಲ್ವಾ ಇನ್ನೂ ಜಾಸ್ತಿ ಕಡಿಮೆ ಮಾಡ್ತಾರೆ ಅಂದ್ರೆ 8,500ದಿಂದ 8,500ನು ಮಾಡೋದೇ ಇಲ್ಲ ಬಿಡಿ. ಈಗ ಅಕ್ಷಯ ತೃತೀಯ ಹೋಯ್ತು ನೋಡಿ, ಅದಾದ್ಮೇಲೆ ಅಂತೂ ಚಿನ್ನದ ರೇಟು ಗಗನಕ್ಕೆ ಹೋಗ್ತಾನೇ ಇದೆ. ಸೊ ಒಂದ್ 8,680 ರೂಪಾಯಿ, 8,780 ಅಥವಾ 8,890 ರೂಪಾಯಿ, ಸೊ ಈ ರೀತಿಯಾಗಿ. ಸೊ 8,600 ರೂಪಾಯಿ ಮೇಲೆ 9,000 ರೂಪಾಯಿ ಒಳಗಡೆ ಇಷ್ಟರಲ್ಲೇ ಇದೆ ಇವಾಗ, ಓಕೆನಾ? ಖಂಡಿತವಾಗ್ಲೂ ಹೇಳ್ತೀನಿ, ಇನ್ನು 2-3 ತಿಂಗಳು ಕಳೆದ್ರೆ 10,000 ರೂಪಾಯಿ ಬರಾಬರಿ ದಾಟೇ ದಾಟತ್ತೆ. ಸೊ ಯಾರಾದ್ರೂ ಇನ್ವೆಸ್ಟ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ತಡ ಮಾಡಕ್ ಹೋಗ್ಬೇಡಿ. ಸೊ ನೀವು ಚಿನ್ನ ತಗೋಬೇಕಾ, ನಿಮ್ ಮಕ್ಳಿಗೆ ಮಾಡಿಸ್ಬೇಕಾ ಅಥವಾ ನಿಮಗೆ ಮಾಡಿಸ್ಕೋಬೇಕಾ, ಖಂಡಿತವಾಗ್ಲೂ ಮಾಡಿಸ್ಕೊಂಡ್ಬಿಡಿ. ಅದು 10 ಗ್ರಾಮ್ಗಾಗಿರ್ಲಿ 50 ಗ್ರಾಮ್ಗಾಗಿರ್ಲಿ ಕಡಿಮೆ ಅಂತೂ ಆಗೋದಿಲ್ಲ.
ಈ ಸರ್ಕಾರದವರು ಏನೇನೋ ಇಳಿಸ್ದು ಅಂತ ಹೇಳ್ತಾರೆ. ಈ ಚಿನ್ನದ ರೇಟ್ ಯಾಕೆ ಕಡಿಮೆ ಮಾಡಲ್ಲ? ದಯಮಾಡಿ ಚಿನ್ನದ ರೇಟ್ ಕಡಿಮೆ ಮಾಡಿ. ಖಂಡಿತವಾಗ್ಲೂ ಈ ಚಿನ್ನದ ರೇಟ್ ನ ಇಳಿಕೆ ಮಾಡ್ಲಿ ಅನ್ನೋದೇ ನಮ್ಮ ವಿಡಿಯೋ ಮುಖಾಂತರ ಕೂಡ ಮನವಿ ಆಗಿರುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ತಿಳಿಸಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗಾದ್ರೆ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅಂದ್ರೆ ನಮ್ಮ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.